ಹಲೋ ಸ್ನೇಹಿತರೆ, welcome back to the channel. ಹೆಂಗಿದ್ದೀರಿ ಎಲ್ಲರೂ? ನಾವೆಲ್ಲರೂ ಆರಾಮದೇವ್ ನೋಡ್ರಿ ಸ್ನೇಹಿತರೆ, ತಾವೆಲ್ಲರೂ ಆರಾಮದಿರಿ ಅಂತ ಅನ್ಕೊಳ್ತಾ ಇದ್ದೀನಿ. ಇವತ್ತು ಎಪ್ಪತ್ತೊಂಬತ್ತನೆಯ ಸ್ವಾತಂತ್ರ್ಯ ದಿನಾಚರಣೆ. ಸೊ ಸಮಸ್ತ ನಾಡಿನ ಜನತೆಗೆ ಹಾಗೆ ನನ್ನೆಲ್ಲ ಪ್ರೀತಿಯ ಸ್ನೇಹಿತರಿಗೆ ಆ, ಸ್ವಾತಂತ್ರ್ಯ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಸೊ ಇದು ಈ ಒಂದು ದಿನ ಏನಾಗ್ತೈತ್ಲ, ನಮ್ಮ ಎಲ್ಲ ಸ್ಕೂಲ್ ಡೇಸ್ ಕಾಲೇಜ್ ಡೇಸ್ ಅನ್ನ ತುಂಬಾ ಅಂದ್ರೆ ತುಂಬಾ ನೆನಪು ಮಾಡ್ತಾವ. ಹಾಗೇನ ಯಾರ್ಯಾರೆಲ್ಲ ನಮ್ಮ ಸ್ವತಂತ್ರಕ್ಕೋಸ್ಕರ ಹೋರಾಡಾರಲ್ಲ ಅವರ ಒಂದು ಇತಿಹಾಸಗಳು ನಮಗ ಆ ಖಂಡಿತ ನೆನಪಾಗಿ ಆಗ್ತಾವ ಅಂತನ ಹೇಳಬಹುದು. ಇವತ್ತ ಶುಕ್ರವಾರ ಆಗಸ್ಟ್ ಹದಿನೈದು ಇರೋದ್ರಿಂದ ಎಲ್ಲ ರಜೆ ಇರ್ತೈತಿ. ಅದು ಅದಕ್ಕೋಸ್ಕರ ಎಲ್ಲರಿಗೆ ಅನುಕೂಲ ಆಗ್ಲಿ ಅಂತ ಇವತ್ತ ಅವ್ವರ ಮನಿಯೊಳಗ ಶ್ರೀ ಸತ್ಯನಾರಾಯಣ ಪೂಜಾ ಇಟ್ಕೊಂಡಿದಾರ, ಸತ್ಯನಾರಾಯಣ ಕಥಾ ಕಾರ್ಯಕ್ರಮ ಇಟ್ಕೊಂಡಿದಾರ. ನಾನಿವತ್ತ ಅಲ್ಲಿಗೆ ಹೋಗ್ತಾ ಇದ್ದೀನಿ ನೋಡ್ರಿ. ಕಾವೇರಿಗಂತೂ ರಜೆ ಇಲ್ಲ, ಕಾವೇರಿ ಡ್ಯೂಟಿಗೆ ಹೋದ್ಲು. ನಾನೀಗ ಎಲ್ಲ ನಾ ಉಳ್ದಂಥದ್ದೆಲ್ಲ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡು ಈಗ ಹೋಗ್ತಾ ಇದ್ದೀನಿ. ಆ ಭಟ್ರೆಲ್ಲ ಹನ್ನೊಂದು ಗಂಟೆಗೆಲ್ಲ ಬರ್ತೀನಿ ಅಂದಾರ. ಸೊ ಆರಾಮಾಗೆ ಬರ್ತೀನಿ ಅಂದಾರ. ಹಿಂಗಾಗಿ ನಾನು ಆರಾಮಾಗೇನ ಹೊಂಟೀನಿ <laughs> ರೆಡಿಯಾಗಿ. ಆ ಅವರ ಮನೆಯೊಳಗಿಂದ ಪೂಜಾ ಯಾವ ರೀತಿ ನಡೀತೈತಿ ನೋಡಿರಿ ಅಂತ. ಮತ್ತು ನಮ್ಮೆಲ್ಲ ಫುಲ್ ಫ್ಯಾಮ್ಲಿ ಅಂತೂ ಬಂದೇ ಬರ್ತಾರ, ನೀವು ನೋಡೇ ನೋಡಿರಿ. ಸೊ ಈ ಒಂದು ಪೂಜೆಗೂ ಕೂಡ ಎಲ್ಲರೂ ಪಾಲ್ಗೊಳ್ತೀವಿ. ಸೊ ನೀವು ನಮ್ಮ ಜೊತೆಗೆ ಕೊನೆವರೆಗೇನು ವಿಡಿಯೋನ ನೋಡ್ರಿ, ಎಂಜಾಯ್ ಮಾಡ್ರಿ, ಹಾಗೇನ ನನಗೆ ಸಪೋರ್ಟ್ ಮಾಡ್ರಿ ಅಂತ ಕೇಳ್ಕೊಳ್ತೀನಿ. ಆಯ್ತು, ಇನ್ನೇನು ಹಬ್ಬ ಆಯ್ತು, ಇನ್ ಗಣೇಶ ಚೌತಿ ಆಯ್ತಂದ್ರ ಆ ಡೈಲಿ ರುಟೀನನ್ನ ಶೇರ್ ಮಾಡ್ತೀನಿ. ಭಾಳ ದಿವಸ ಆಯ್ತು ನನ್ನ ಡೈಲಿ ರುಟೀನ್ನ ಶೇರ್ ಮಾಡಿಲ್ಲ ನಾನು. ಸೊ ಇನ್ನ ಡೈಲಿ ರುಟೀನ್ ಅಥವಾ ರೆಸಿಪೀಸ್ ಎಲ್ಲಾನು ನಿಮ್ಗೆ ನನ್ನ ಲಾಗ್ ಒಳಗ ನೋಡಕ್ ಸಿಗ್ತಾವು. ಸೊ ಖಂಡಿತವಾಗ್ಲೂ ನೀವು ತಪ್ಪದೆ ನನ್ನ ವಿಡಿಯೋನ ನೋಡ್ತಾ ಇರ್ರಿ ತ ದಿನಾಲು ಅಂತ ಕೇಳ್ಕೊಳ್ತೀನಿ. ಅದ್ರ ಜೊತೆಗೆ ಹೊಸ ಸ್ನೇಹಿತರು ಯಾರೆಲ್ಲ ಇದ್ದೀರಿ, ಯಾರೆಲ್ಲ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬಾಜು ಇರುವಂತ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಇಟ್ಕೊಂಡ್ಬಿಡ್ರಿ. ಅಂದ್ರೆ ಮಾತ್ರ ನಾ ಹಾಕುವಂತ ಪ್ರತಿಯೊಂದು ವಿಡಿಯೋಗಳ ನೋಟಿಫಿಕೇಶನ್ ನಿಮ್ಗೆ ಫಸ್ಟ್ ಬರ್ತಾವು. ಎಲ್ಲರಿಗಿಂತ ಮುಂಚೆ ನೀವೇ ನನ್ನ ವಿಡಿಯೋನ ಮೊದಲು ನೋಡ್ಬೋದು, ಹಾಗೆ ನನಗೆ ಸಪೋರ್ಟ್ ಕೂಡ ಮಾಡ್ಬೋದು ಸ್ನೇಹಿತರೆ. ಸರಿ ಸ್ನೇಹಿತರೆ, ಅವರ ಮನೆಗೆ ಹೋಗಿ ಮತ್ತೆ ಸಿಗ್ತೀನಂತ.
ಅತ್ಯ ಅಂತಾನೀಗ ಅನ್ನ ಅನ್ನ ಅತ್ಯ ಅನ್ನ ಅನ್ನ ಚಾಕಿ ಕೊಡ್ತಾಳ ಅನ್ನ.
ಹೌದಾ?
ರೆಡಿ ಆಗ ಬಂದಾಳ ರೆಡಿ ಆಗ ಬಂದಾಳ ನೀ ನೋಡ ಓದಿ ಇನ್ನ.
ಹಳೇದು ನಾ ಹೊಸ ಹಾಕೊಂಡು
ಹ್ಞೂ ನೋಡ, ನಾನು ಅಂದೆ ಇಲ್ಲ, ನಾ ಹೊಸ ನೀ ಹಳೆ.
ನಾವ ಗಾಡಿ ಒಳಗ ಬೂ ಹೊಂಟೇವ್, ಹೊಸ ಹೊಸ ಹಾಕೊಂಡು.
ಏ ಬಿಡ, ಹೊರಗ ಅಡ್ಡಾಡಕ್ ಹೋಗುನ, ಏನ್ ಗಾಡಿ ಇಲ್ಲಲ್ಲ, ಯಾರ್ ತಗೊಂಡ್ ಹೋಗೋಣ ಅಂದ್ರ ಅದನ್ನ
ನೇನೆ ಹಾ ಹಾಂ, ಕಾರ್ ತೊಗೊಂಡು ಹೋಗಿ ನೀವು ಹೊಡಿತಿ ಕಾರ?
ಅಲ್ಲಿ ಕೇಳ್ದ ಅದು ಅದು
ಯಾರ್ದದ ಕಾರ? ಅಪ್ಪ ನೀವು ಅಪ್ಪಂದ ಅನ್ನೋದು? ಹಾಂ
ಅವ್ನ್ ಫ್ಲಾಗ್ ಬೇಕಂತ ಗಾಡ್ಯಾಗ ಹಾಕೊಂಡ್ ಹೊಂಟಾರ ಇಲ್ಲಿ, ಅದನ್ನ ನೋಡಾತಾನ.
ಹೌದಾ? ನಿಂದಿತ್ತಲ್ಲ ನಿಂದಿತ್ತಲ್ಲ. ಸ್ನೇಹಿತರೆ, ಹಳೆಯನ್ ನೋಡಿದ್ರಲ್ಲ, ಕಾರ ನಂದು ನಮ್ಮಪ್ಪಂದು ಅಂಥೇಳಿ ಯಾವ ರೀತಿ ಹೇಳಾಕತ್ತಿದ್ದ ಅಂಥೇಳಿ. ಮಸ್ತ್ ಅಂದ್ರೆ ಮಸ್ತ್ ಬೆರಕಿದಾನ್ರಿ ಅವನ. ಮತ್ತು ಅವ್ರ ಮನೆ ಮುಂದೆ ಗಣೇಶ್ ಮಹಾರಾಜ್ರದಾರ, ಪೂಜೆ ಕೂಡ ಮಸ್ತ್ ಮಾಡ್ಯಾರ. ಇಲ್ಲಿ ಒಳಗೆ ಬಂದೆ ನಾನು, ಒಳಗೆ ಬಂದ್ರೆ ಮಂಟಪ ತಯಾರಿ ನಡೆದಿತ್ತು. ಅಡುಗೆ ಭಟ್ರು ಮತ್ತು ಮಾಮಾರು ಸೇರಿ ಮಂಟಪನ ರೆಡಿ ಮಾಡಾಕತ್ತಾರು. ಅವ್ವ ಎಲ್ಲ ಅಡುಗೆ ಮುಗಿಸಿ ಕುಂತಾಳ ನೋಡ್ರಿ ಈಗ. ಮತ್ತು ನಮ್ಮ ಅತ್ತೆಯವರು ಅಷ್ಟೇನ ಬದ್ನಿಕಾಯಿ ಪಲ್ಯ ಮಾಡಕ್ಕೆ ಹೇಳ್ಯಾರವ, ಮಾಡಾಕತ್ತೀನಿ ಅಂತ ಹೇಳಿದರು.
ಹೋಗಿದಿ? ಅಡುಗೆ ಮ್ಯಾಗಿದ್ದೇನ?
ಎಲ್ಲ ಅಡುಗೆ ಆಗಿತ್ತು, ಬದ್ನಿಕಾಯಿ ಒಂದ ಇತ್ತು, ಪ್ರಸಾದ ಮಾಡೋದಿತ್ತಂತ.
ಆತ, ಮುಗೀತ ಅಡುಗೆ ಎಲ್ಲ ಆತಿಲ್ಲ?
ಸೊ ಇವೆರಡಾದ್ರೆ ಆಯ್ತು ನೋಡು ಅಂತ ಹೇಳಿದ್ರು.
ಕಟ್ಟಂಗ
ಹಂಗಾರೆ ಕರೆಕ್ಟ್ ಟೈಮಿಗೆ ಬಂದೆ ಬಿಡು, ನಾ ಎಲ್ಲ ಮುಗಿದ ಮೇಲೆ ಅಂದೆ. ನಮ್ಮ ಅತ್ತೆ ಭಯಕತ್ತಿದ್ಲ. ಇಲ್ಲಿ ನೋಡ್ರಿ ದೊಡ್ಡವ್ವಗಳಿಬ್ರು ಅವರು ಕೂಡ ಎಲ್ಲರದು ಸ್ನಾನ ಆಗೈತಿ ಈಗ.
ಅದಿರಲ್ಲ, ನೀವು ಅದಿರಿ.
ಈಗ ಏನೈತಿ ಅಪ್ಪಾಜಿ ನೋಡ್ರಿ ಎಲ್ಲರದು ನಾಷ್ಟ ಆಗೈತಿ. ಈಗ ಬೈದಾಗ ಈಗ ನಾಷ್ಟಕ್ಕೆ ಕುಂತಾರಂತ. ಹತ್ತುವರೆ ಆಗಿ ಹೋಗಿತ್ರಿ ಟೈಮ್. ನಮ್ಮ ಅಪ್ಪಾಜಿದು ಇದೇ ಒಂದು ಸಮಸ್ಯೆ, ಬೇರೆ ಏನೂ ಸಮಸ್ಯೆ ಇಲ್ಲ ಅವ್ರದ್ದು. ಯಾಕಂದ್ರೆ ಟಿಫನು ಊಟ ಕರೆದ ತಕ್ಷಣ ಮಾಡಂಗೇನೆ ಇಲ್ರಿ, ಗಡಿಯಾರ ನೋಡ್ಕೋತ ಕೂತ್ ಬಿಡ್ತಾರೆ. ಇಲ್ಲ ತಡ್ರಿ ಇಲ್ಲ ತಡ್ರಿ ಅನ್ಕೋತ ಕೂಡ್ತಾರೆ. ಹೆಂಗಾಗ್ಬಿಡ್ತೈತೆ ಅಂದ್ರೆ ಸ್ನೇಹಿತರೆ, ಅವರು ಟ್ಯಾಬ್ಲೆಟ್ಸ್ ಭಾಳ ಆಗ್ತಾವು, ಬಿ ಪಿ ಶುಗರ್ ಮತ್ತು ಅವ್ರದ್ದು ಒಂದಿಷ್ಟು ಬೇರೆ ಬೇರೆ ಹೆಲ್ತ್ ಇಶ್ಯೂಸದ್ದು ಟ್ಯಾಬ್ಲೆಟ್ಸ್ ಅದಾವು. ಹೀಗಾಗಿ ನಾವು ಅವರಿಗೆ ಬೇಗನೆ ಟಿಫನ್ ಮಾಡಿ ಟ್ಯಾಬ್ಲೆಟ್ಸ್ ತೊಗೋರಿ ಅಂತ ನಾವು ಹೇಳ್ತೀವಿ. ಅವ್ರು ಹಂಗಲ್ರಿ, ಇಲ್ಲ ತಡಿ ಇಲ್ಲ ತಡಿ ಅಂತಂದು ಟಿಫನ ಬೆಳಗ್ಗೆದ್ದು ಹತ್ತುವರೆ ಹನ್ನೊಂದಕ್ಕೆ ಮಾಡಿಬಿಡ್ತಾರೆ. ಆಮೇಲೆ ಮಧ್ಯಾಹ್ನ ಊಟ ಮಾಡಂದ್ರೆ ಇಲ್ವಾ ನಾಷ್ಟಾನ ಲೇಟ್ ಆಗೈತಿ, ಹೊಟ್ಟೆನ ಹಸ್ತಿಲ್ಲ ಅಂತ ನಿಂತ್ಬಿಡ್ತಾರೆ. ಸೊ ಹೀಗಾಗಿ ಅವ್ರಿಗೆ ಅಶಕ್ತಿ ಸ್ಟಾರ್ಟ್ ಆಗಿಬಿಡ್ತೈತಿ. ಅದ್ರ ತಕ್ಕಂಗೆ ಟ್ಯಾಬ್ಲೆಟ್ಸ ಭಾಳ ಆಗ್ಬಿಡ್ತಾವು, ಊಟ ಕಡಿಮೆ ಅಂದ್ರೆ ಮತ್ತು ಅಶಕ್ತಿ ಕಾಮನ್ ಅಲ್ರಿ. ಇದ ಒಂದು ಸಮಸ್ಯೆ ಅಪ್ಪಾಜಿ ಅವ್ರದ್ದು. ಸೊ ಆ ಕಡೆ ಟಿಫನ್ ಮಾಡಾಕತ್ತಿದ್ರು, ಎಲ್ಲರದು ಟಿಫನ್ ಆಗಿತ್ತಲ್ಲ. ಸೊ ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡು ಇಷ್ಟು ಪಾತ್ರೆ ತೊಗೊಂಡು ಬಂದು ಉಷಾ ಪಾತ್ರೆ ತೊಳ್ಯಾಕತ್ತಿದ್ಲು. ಸೊ ಈಗೆಲ್ಲರೂ ಏನಪ್ಪ ಅಂದ್ರೆ ಭಟ್ರ ಒಂದು ಬರುವಿಕೆಗಾಗಿ ಕಾಯಕತ್ತಾರ. ಇವತ್ತೇನಾಯ್ತಂದ್ರೆ ಮೊನ್ನೆ ತಂಗಿಯವ್ರ ಮನೆ ಪೂಜೆ ಇದ್ದಾಗ ಬಂದಿದ್ರಲ್ಲ ಭಟ್ರು, ಅವತ್ತಿನ ದಿವ್ಸನ ಹೇಳಿದ್ರು ಹದಿನೈದನೇ ತಾರೀಕಿಗೆ ಅವ್ವಾರ ಮನೆ ಒಳಗೆ ಐತಿ ಪೂಜಾ ಅಂಥೇಳಿ. ಬಟ್ ಅವ್ರು ಅವ್ರ ಗಡಿಬಿಡಿ ಒಳಗೆ ಇವತ್ತು ನಮ್ಮ ಮನೆ ಒಳಗೆ ಪೂಜೆ ಇರೋದು, ಇಲ್ಲಿ ಬರೋದನ್ನು ನೆನಪಾರ್ಬಿಟ್ಟಿದ್ರಂತ. ಹತ್ತುವರೆಗೆ ಮಾಮ ಬಂದಮೇಲೆ ಕಾಲ್ ಮಾಡಿದಾಗ ಇಲ್ರಿ ರುದ್ರಪ್ಪ ಅವರ ನೆನಪ ಇಲ್ಲ ನನಗೆ, ಇವತ್ತು ಲಕ್ಷಣ ಇಲ್ಲ ಅಂತಂದರು. ಸೊ ಹೀಗಾಗಿ ಬೇರೆ ಒಂದು ಪೂಜೆ ಒಳಗದೀನಿ, ಅದನ್ನು ಮುಗಿಸ್ಕೊಂಡು ಬರ್ತೇನೆ ರೀ ಅಂತಂದರು. ಮತ್ತು ನಿಮ್ಗೆ ಅರ್ಜೆಂಟ್ ಇದ್ರೆ ಬೇರೆದವ್ರನ್ನ ನಾನು ವ್ಯವಸ್ಥೆ ಮಾಡಿ ಕಳಿಸ್ತೀನಿ ಅಂತಂದರು. ಬಟ್ ಬೇಡ ಅಂದ್ವಿ ನಾವು. ಅದ್ರಾಗ ಅವ್ವನೂ ಮೇನ್ ಅಂದ್ರೆ ಇಲ್ಲ ಲೇಟ್ ಆದರೂ ಪರವಾಗಿಲ್ಲ ಅವರ ಬರಲಿ ಅಂತಂದರು. ಏನೋ ಒಂದು ಅದ ಹೇಳಿದ್ನೆಲ್ಲ, ಅವ್ರು ಬಂದ್ರೆ ನಮಗೇನೋ ಒಂದು ಸಮಾಧಾನ ಅಂತ ಹೇಳಿ. ಸೊ ಹೀಗಾಗಿ ಸರಿ ಬಿಡ್ರಿ ಹಂಗಾರೆ ನಾನು ಇಲ್ಲಿದ್ದು ಮುಗಿಸ್ಕೊಂಡು ನಾನೇ ಬರ್ತೀನಿ ಅಂತಂದರು. ಅದಕ್ಕೋಸ್ಕರ ಭಟ್ರು ಲೇಟಾಗಿ ಬರ್ತಾರೆ ಸ್ನೇಹಿತರೆ. ಸೊ ಇನ್ನೂ ಇವರಿಗೆ ಟೈಮ್ ಸಿಕ್ತು, ಇನ್ನೂ ಇವರು ಆರಾಮಾಗಿ ರೆಡಿ ಕೂಡ ಮಾಡ್ಕೊಳ್ಬೋದು ಎಲ್ಲನೂ ಅಂತ ಹೇಳಿ.
ನಮ್ಮ ತರುಣ ಅವನಿಗೆ ಫ್ಲ್ಯಾಗ್ ಬೇಕಾಗಿತ್ತು, ಬಟ್ ಹಿಂದಿನ ದಿವಸನ ತಮ್ಮ ತರಿಸ್ಕೊಟ್ಟಿದ್ದ ಅವನಿಗೆ ಫ್ಲ್ಯಾಗ್. ಅದನ್ನು ಹುಡುಕಿ ಈಗ ಅವ್ರ ಕೈಯಾಗ ಕೊಟ್ಟಿವಿ. ಯಾವ ರೀತಿ ಮಾಡಾಕತ್ತಾನ ನೋಡ್ರಿ. ನಾವು ಅದ ಹೇಳ್ತಾ ಇದ್ವಿ, ಕೆಳಗೆಲ್ಲ ಹಾಕಬಾರ್ದು, ಕೆಳಗೆ ಚೆಲ್ಲಬಾರ್ದು ಅಂತ ಹೇಳಿ.
ಹಗರ್ಕ್ ಮಾಡ, ಹಗರ್ಕ್ ಮಾಡು, ಹಗರ್ಕ್ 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 ಹಗರ್ಕ್.
ಕೆಳಗೆ ಚೆಲ್ಲಾಡ್ಬಾರ್ದು ಅದನ್ನ.
ಚಲ್ಬಾರ್ದ ಸ್ವಾಮಿ ಅದ.
ಓಯ್, ಕೆಳಗೆ ಮಾಡಬಾರ್ದು, ಹೊಡಿತೀನಿ ನಿನಗೆ. ಮ್ಯಾಲೆ ಹಿಡಿಬೇಕು ಯಾವಾಗಲೂ, ಕೆಳಗೆ ಮಾಡಬಾರ್ದು. ಹ್ಞೂ ಒಳಗೋಯ್. ಈ ಕಡೆ ತನು ನನಗೆ ಯಾಕೆ ರೆಡಿ ಮಾಡುವಲ್ಲಿ, ನನಗೆ ಯಾಕೆ ಹೊಸ ಡ್ರೆಸ್ ಹಾಕೋಲಿ ಅಂತ ಜಗಳ ಮಾಡತ್ತಿದ್ಲು ಉಷಾನ್ ಜೊತೆಗೆ. ನಾವು ಇನ್ನೂ ಬೇಡ ಭಟ್ರು ಇನ್ನೂ ಲೇಟಾಗಿ ಬರ್ತಾರ, ನೀ ಎಲ್ಲ ಹೊಲಸು ಮಾಡ್ಕೊಳ್ತಿ ಡ್ರೆಸ್, ಈಗ ಬೇಡ ಅಂತ ನಾವು ಹೇಳಕತ್ತಿದ್ವಿ ಸ್ನೇಹಿತರೆ. ಮತ್ತು ಈ ಕಡೆ ಏನೈತಿ, ಅಪ್ಪಂದು ಟಿಫನ್ ಆಯಿತು, ಹೊರಗಡೆ ಸ್ವಲ್ಪ ಹೊತ್ತು ಕೂತ್ರು. ಈಗ ಚಹಾ ಬೇಕಾಗೈತಿ ನೋಡ್ರಿ, ಅಡುಗೆ ಮನೆಗೆ ಹೋಗಿ ಚಹಾ ಕೊಡಂತಾರ. ಶುಗರ್ ಇರೋದ್ರಿಂದ ಚಹಾ ಕುಡಿಬೇಡ್ರಿ ಅಂತ ನಾವೆಲ್ಲ ಹೇಳ್ತೀವಿ, ಎರಡ ಗುಟಕ್ಕೆ ಕೊಡ್ರವ ಅಂತ ಅವ್ರು ಹೇಳ್ತಾರೆ. ಸೊ ಇದೇ ರೀತಿ ನಡೆದಿತ್ತು. ಅಷ್ಟ್ರೊಳಗಂದ್ರೆ ಅತ್ತಿ ರೆಡಿಯಾಗಿ ಬಂದ್ಲು ನೋಡ್ರಿ, ನಮ್ಮ ತಂಗಿಯವ್ರ ಅತ್ತಿಯವರು ಗೊತ್ತನ ಐತಿ. ಸೊ ಈಗ ಅವರು ಕೂಡ ಎಲ್ಲ ಸ್ನಾನ ಗೀನ ಮುಗಿಸ್ಕೊಂಡು ಬಂದರು. ತಂಗಿದಂತೂ ನೈಟ್ ಶಿಫ್ಟ್ ನಡೆದೈತಿ, ಇನ್ನೂ ಡ್ಯೂಟಿಯಿಂದ ಬಂದಿರಲಿಲ್ಲ ಆಕಿ. ಬಂದಾದ ನಂತರ ಆಕಿನೂ ಕೂಡ ರೆಡಿಯಾಗಿ ಬರ್ತಾಳೆ ಅಂತ ಹೇಳಿ. ಮತ್ತು ಮಗಳಂತೂ ಇದ್ದಾಳೆ, ಮಗಳಿಗೆ ಇವತ್ತು ರಜೆನೇ ಇರ್ತೈತಿ ಆಗಸ್ಟ್ ಫಿಫ್ಟೀನ್ ಆದ್ರಿಂದ. ಮತ್ತು ಮಗನೂ ಕೂಡ ಮನ್ಯಾಗ ಇದ್ದಾನ್ರಿ. ಮತ್ತು ಪೂಜೆಗೆ ಮಗನ ಕೂಡಕತ್ತನು, ಯಾಕಂದ್ರೆ ತಮ್ಮನಿಗೆ ರಜೆ ಇರಲಿಲ್ಲ. ಬೆಳಗ್ಗೆ ಇವತ್ತು ಫಿಫ್ಟೀನ್ ಆದ್ರಿಂದ, ಆಗಸ್ಟ್ ಫಿಫ್ಟೀನ್ ಆದ್ರಿಂದ ಕಂಪ್ನಿಗೆ ಹೋಗಲೇಬೇಕಿತ್ತು ಅವ್ರು. ಇವತ್ತು ಎಷ್ಟೊತ್ತಿದ್ರು ತಪ್ಪಿಸ್ಲೇಬೇಡ್ರಿ ಅಂದಿದ್ರಂತ. ಬೆಳಗ್ಗೆ ಫ್ಲ್ಯಾಗ್ ಹಾಸ್ಟಿಂಗ್ ಮಾಡ್ತಾರಲ್ರಿ ಅಲ್ಲಿನೂ ಕೂಡ, ಹಿಂಗಾಗಿ ಹೋಗ್ಯಾನ ಅವನು. ಬಟ್ ನಾವು ಈಗ ಅವ್ನಿಗೆ ಕಾಲ್ ಮಾಡಿದ್ವಿ, ಭಟ್ರು ಲೇಟಾಗಿ ಬರ್ತಾರಂತ. ಸೊ ನಿಂದು ಫ್ಲ್ಯಾಗ್ ಹಾಸ್ಟಿಂಗ್ ಮುಗಿದ ತಕ್ಷಣ ಸ್ವಲ್ಪ ಬಂದುಬಿಡು, ಪೂಜೆ ಮುಗಿಸ್ಕೊಂಡು ಊಟ ಮುಗಿಸ್ಕೊಂಡು ಮತ್ತೆ ಬೇಕಾದ್ರೆ ರಿಟರ್ನ್ ಹೋಗಿ ಅಂತ ಅಂತ ಹೇಳಿ. ಸೊ ತಮ್ಮನೂ ಕೂಡ ಬರ್ತಾನೆ ರೀ ನಂತರದಲ್ಲಿ. ತರುಣ್ ಹಾಯ್ ಮಾಡು ಮತ್ತೆ ಹೆಂಗ?
ತರುಣ್ ಹಾಯ್ ಮಾಡ್.
ಹಾಯ್.
ಅತ್ಯೋ.
ಮತ್ತೆ ಯಾರದಾರಲ್ಲೇ? ಮತ್ತೆ ಯಾರದಾರು?
ತರುಣ್ ಅತ್ತೆ.
ಮತ್ತೆ ಯಾರದಾರ?
ಮತ್ತೆ ಯಾರದ?
ಮತ್ತೆ ಯಾರದಾರ?
ಅತ್ಯ.
ಓ
ಮಮ್ಮಿ.
ಹಾಯ್ ಹಾಯ್ ಹಾಯ್.
ಕುಕ್ಕರ್ ಒಂದ್ ಅನ್ನದ್ದು.
ಹಾ, ಇಡ್ತೇನೆ ಇಡ್ತೇನೆ. ಸರಿ.
ಬಹುಶಃ
ಮತ್ತು ಇಲ್ಲೇ ನೋಡ್ರಿ ನಮ್ಮ ತರುಣ ರೆಡಿ ಮಾಡಿದ್ರು. ಮಂಡ್ಯ ಗೌಡ್ರು ರೆಡಿ ಆದ್ರೆ ಧೋತಿ ಶಲ್ಲೆ ಎಲ್ಲ ಹಾಕ್ಕೊಂಡು ಸೂಪರಾಗಿ ಕಾಣತ್ತಿದ್ದ ಕ್ಯೂಟಿ ಪಾಯ್. ಮತ್ತು ಒಂದ್ಸರಿ ನೀಟಾಗಿ ಮಂಟಪ ಎಲ್ಲ ರೆಡಿ ಆದಮೇಲೆ ರಂಗೋಲಿ ಹಾಕಿದ್ಲ ನಮ್ಮ ಚಿನ್ನು. ಆ ವೈಟ್ ಟೈಲ್ಸಲ್ಲಿ ಸ ಬರೀ ವೈಟ್ ಹಾಕಿದರೆ ಕಾಣಿಸ್ಲೇನ ಇಲ್ಲ, ಅದ್ರ ಮ್ಯಾಗ ನಾನು ಸ್ವಲ್ಪ ಕಲರ್ ಮಾಡಿಬಿಡ್ವಾ ಅಂತಂದೆ. ಸೊ ಕಲರ್ ಕೂಡ ಮಾಡಿದ್ಲು. ಸೊ ಆಕಿಗೆ ಬಂದಂಗನ ಈ ರೀತಿ ರಂಗೋಲಿನ ಬಿಡಿಸಾಳ ನೋಡ್ರಿ, ಕಲರ್ ಕೂಡ ಹಾಕ್ಯಾಳು. ಮತ್ತೆಲ್ಲ ರೆಡಿ ಆಗಿತ್ತು. ಹೇಳದೆ ನಿಮಗೆ ಫುಲ್ ಅಂದ್ರೆ ಫುಲ್ ಆನ್ ಎಲ್ಲ ತಯಾರಿ ಇತ್ತು. ಉಳ್ದಂತೆ ಎಲ್ಲ ತಯಾರಿನ ಇಲ್ಲೇ ಎತ್ತಿಟ್ಟಾರು, ಅದನ್ನು ಕೂಡ ತೋರಿಸ್ತೀನಿ ಏನೆಲ್ಲ. ಮತ್ತು ಪೂಜೆಗೆಲ್ಲ ಏನೆಲ್ಲ ಬೇಕು ಎಲ್ಲನೂ ಕೂಡ ಒಂದು ಕಡೆನ ನೀಟಾಗಿ ಎತ್ತಿಟ್ಬಿಟ್ಟಾರು. ಅಂದ್ರೆ ಪ್ರತಿ ವರ್ಷ ಮಾಡೋದ್ರಿಂದ ಪ್ರತಿಯೊಂದು ನಮಗೆಲ್ಲರಿಗೆ ಎಲ್ಲನೂ ಗೊತ್ತನ ಐತಿ ಏನೇನೆಲ್ಲ ಬೇಕಾಗ್ತೈತಿ ಅಂತ ಹೇಳಿ. ಹಿಂಗಾಗಿ ಮುಂಚೆನೇ ಎಲ್ಲ ರೆಡಿ ಮಾಡಿ ಇಟ್ಬಿಟ್ಟಿರ್ತೇವೆ ಸ್ನೇಹಿತರೆ. ಇಷ್ಟೆಲ್ಲ ಮುಗಿಯೋರಾಗ ಅಂದ್ರೆ ನಮ್ಮ ತನುಗೂ ರೆಡಿ ಮಾಡಿದ್ವಿ. ಅಷ್ಟ್ರಾಗ ಅಂದ್ರೆ ಭಟ್ರು ಕೂಡ ಬಂದರು, ಹಾಗೆ ದೊಡ್ಡಪ್ಪ ಬಂದರು, ಚಿಕ್ಕಮ್ಮ ಬಂದರು, ಎಲ್ಲರೂ ಕೂಡ ಬಂದರು. ಸೊ ಭಟ್ರು ಬಂದ ತಕ್ಷಣ ಅವರಿಗೆ ಕಾಲಿಗೆ ನೀರು ಕೊಟ್ಟು ಅವರಿಗೆಲ್ಲ ಸ್ವಾಗತ ಮಾಡೋದಂತ ಹೇಳಿ ಅದೊಂದು ಪದ್ಧತಿ ಅಲ್ರಿ. ಸೊ ಹೀಗಾಗಿ ಅವರು ಕೂಡ ಬಂದರು ನೋಡ್ರಿ. ಅದ ಹೇಳ್ತಾ ಇದ್ರು ಇವತ್ತು ಮರ್ತು ಬಿಟ್ಟು ನಾನು ಅಂತ ಹೇಳಿ. ನಮ್ಮ ಮಮ್ಮಿನೂ ಅದ ಅಂದರು, ಲೇಟ್ ಭಾಳ ಮಾಡಿದ್ರಿ, ಅದು ಹೆಂಗೆ ಮರ್ತ್ರಿ ನೀವು ನಮ್ಮ ಮನೆದು <laughs> ಅಂತ ಹೇಳಿ. ಮನೆಯನ್ನೋರು ಆದಂಗೆ ಆಗ್ಬಿಟ್ಟಾರ್ರಿ ಅವ್ರು ನಮಗೆ. ಇಲ್ಲ ಲಕ್ಷಣ ಇಲ್ರಿ ನನಗೆ ಅಂತಂದ್ರೆ. ಸೊ ಇನ್ನೇನು ತಡ, ಪೂಜೆ ಪ್ರಾರಂಭ ನೋಡ್ರಿ. ಎಲ್ಲ ಅಂದ್ರೆ ಎಲ್ಲ ರೆಡಿನ ಐತಿ. ಸೊ ಬಂದ ತಕ್ಷಣ ಅವರು ಕೂಡ ಪೂಜೆನ ಸ್ಟಾರ್ಟ್ ಮಾಡಿದರು. ಮತ್ತು ಇಲ್ಲೆಲ್ಲ ಕೂಡಲಿಕ್ಕೆ ಈಗ ಒಂದು ಇದು ಏನಂತೀವಿ ನಾವು, ಜಮಖಾನ ಅಂತೀವಿ ನಮ್ಮ ಕಡೆಗೆ. ಸೊ ಜಮಖಾನನ ಹಾಸ್ತಾರ್ರಿ, ಎಲ್ಲರೂ ಕೂತ್ಕೊಂಡು ಪೂಜೆನ ಮಾಡೋದು, ಕಥೆನ ಕೇಳೋದು ಅಂತ ಹೇಳಿ. ಸೊ ನೀವು ಕೂಡ ವಿಡಿಯೋನ ಎಂಡ್ವರೆಗೆ ನೋಡ್ರಿ ಸ್ನೇಹಿತರೆ. ಅವ್ವಾರ ಮನೆಯೊಳಗಿನ ಶ್ರೀ ಸತ್ಯನಾರಾಯಣ ಪೂಜೆ ಒಂದು ಲಾಗ್ ಇದು. ನಾನು ಮ್ಯೂಸಿಕ್ ಜೊತೆಗೆ ಕಂಟಿನ್ಯೂ ಮಾಡ್ತೀನಿ.
ಸೂತಮುನಿಗಳು ಮುಂದುವರಿಸುವರು. ಎರಡನೇ ಅಧ್ಯಾಯ ಪ್ರಾರಂಭವಾಗುತ್ತದೆ. ನಂತರ ವಿಷ್ಣು ನಾರದರನ್ನು ಕುರಿತು, ಎಲೈ ನಾರದ ಮಹರ್ಷಿ, ಪೂರ್ವದಲ್ಲಿ ನೀನು ಕೇಳದಂತೆ ಈ ವ್ರತವು ಯಾರಿಂದ ಆಚರಿಸಲ್ಪಟ್ಟಿತೋ ಆ ವಿಷಯವನ್ನು ಕುರಿತು ಪುರಾತನವಾದ ಒಂದು ಇತಿಹಾಸ ಹೇಳುವನು ಕೇಳು. ಕಾಶಿ ಕ್ಷೇತ್ರದಲ್ಲಿ ಅತ್ಯಂತ ನಿರ್ಧನಾದ ಒಬ್ಬ ಬ್ರಾಹ್ಮಣನಿದ್ದನು. ಆತನು ಪ್ರತಿದಿನದಲ್ಲಿ ಹಸಿವು ಬಾಯಾರಿಕೆಗಳಿಂದ ಬಾಧಿತನಾಗಿ ಸುತ್ತುತ್ತಲಿದ್ದನು.
ಒಳಗ ಕುಂದ್ರಬೇಕಿಲ್ಪ,
ದೀನರಲ್ಲಿ ಅತ್ಯಂತ ದಯೆಯುಳ್ಳ ವಿಷ್ಣು ಬ್ರಾಹ್ಮಣನ ರೂಪದಲ್ಲಿ ಬಂದು ಆ ದೀನನ ದಯೆಯಿಂದ ಕೇಳಿದನು, ಎಲೈ ಬ್ರಾಹ್ಮಣನೇ, ಪ್ರತಿ ದಿನದಲ್ಲೂ ದುಃಖಿತನಾಗಿ ಇದಕ್ಕೋಸ್ಕರ ಸುತ್ತುತ್ತಿರುವೆ ಎಂದು ಕೇಳಲು ಈ ಭೂತನು ಹೇಳಿದನು, ಎಲೈ ಪ್ರಭುವೇ, ನಾನು ಅತಿ ದರಿದ್ರನು, ಭಿಕ್ಷಾರ್ಥವಾಗಿ ತಿರುಗುತ್ತಿರುವೆನು.
ಅಲ್ಲಿ ಕುಂತಿದ್ದೆಲ್ಲ ಒಳಗ.
ಈ ನಿನಗೇನಾದರೂ ಈ ದಾರಿದ್ರ್ಯ ಹರಣೋಪಾಯ ತಿಳಿದಿದ್ದರೆ ಕೈಯಿಂದ ಕೃಪೆಯಿಂದ ಹೇಳು ಎನ್ನಲು ವೃದ್ಧ ಬ್ರಾಹ್ಮಣ ಏನನ್ನು ಹೇಳು ಎಂಬುದಾಗಿ ಶೌನಕಾದಿಗಳನ್ನು ಕುರಿತು ಸೂತ ಮಹರ್ಷಿಯು ನುಡಿಯಲಾಗಿ ಋಷಿಗಳು ನುಡಿಯುವರು. ಎಲೆಯ ಮಹರ್ಷಿ, ಈ ವ್ರತವನ್ನು ಆ ಬ್ರಾಹ್ಮಣನಿಂದ ಕೇಳಿ ಭೂಮಿಯಲ್ಲಿ ಮತ್ಯಾರಿಂದ ಆಚರಿಸಲ್ಪಟ್ಟಿತು ಆ ಸಮಸ್ತವನ್ನು ತಿಳಿಸಬೇಕೆನ್ನಲು ಸೂತರು ಹೇಳುವರು. ಎಲೆಯ ಮುನಿವರೇ, ಭೂಮಿಯಲ್ಲಿ ಈ ವ್ರತವು ಯಾರಿಂದ ಪೂರ್ವದಲ್ಲಿ ಆಚರಿಸಲ್ಪಟ್ಟಿತೋ ಆ ಸಂಗತಿ ಕೇಳಿರಿ. ಒಂದು ಸಮಯದಲ್ಲಿ ಪೂರ್ವೋಕ್ತವಾದ ಆ ಬ್ರಾಹ್ಮಣನು ವಿಶೇಷವಾಗಿ ಪೂಜೋಪಕರಣಗಳಿಂದ ನೆಂಟರಿಷ್ಟದಿಂದಲೂ ಕೂಡಿದವನಾಗಿ ವ್ರತವನ್ನು ಆಚರಿಸುತ್ತಿದ್ದನು. ಆ ವೇಳೆಯಲ್ಲಿ ಕಟ್ಟಿಗೆ ಮಾರುವವನೊಬ್ಬನು ಮನೆಯ ಹೊರಗಡೆಯ ಹೊರೆಯನ್ನು ಇಳಿಸಿ ಆ ಬ್ರಾಹ್ಮಣನ ಮನೆಯನ್ನು ಪ್ರವೇಶಿಸಿದನು. ಬಹಳ ದಾಹದಿಂದ ಪೀಡಿತನಾಗಿದ್ದರೂ ಕೂಡ ಬ್ರಾಹ್ಮಣನಿಂದ ಮಾಡಲ್ಪಡುತ್ತಿದ್ದ ಆ ವ್ರತವನ್ನು ನೋಡಿ ಏನೋ ಒಂದು ವಿಧವಾದ ಭಕ್ತಿ ಉಂಟಾಗಲು ಸಾಷ್ಟಾಂಗವರೆಗೆ ಬ್ರಾಹ್ಮಣನನ್ನು ಕುರಿತು, ಎಲೇ ಸ್ವಾಮಿಯೇ, ನಮ್ಮ ನಿಮ್ಮಿಂದ ಆಚರಿಸಲ್ಪಡುತ್ತಿರುವ ಈ ಪೂಜೆ ಯಾವುದು? ಇದನ್ನು ಆಚರಿಸಿದರೆ ಎಂತಹ ಫಲ ಹೊಂದಬಹುದೆಂದು ಕಟ್ಟಿಗೆ ಮಾರುವವನು ಕೇಳಲು ಬ್ರಾಹ್ಮಣನು ಹೇಳುತ್ತಾನೆ, ಇದು ಸತ್ಯನಾರಾಯಣ ಸ್ವಾಮಿಯ ವ್ರತವು ಕೋರಿದ ಇಷ್ಟಾರ್ಥಗಳನ್ನೆಲ್ಲ ಕೊಡುವಂತಹದ್ದು. ನನಗೆ ಈ ವ್ರತಾನುಗ್ರಹ ಈ ವ್ರತದ ಅನುಗ್ರಹದಿಂದಲೇ ಧನಧಾನ್ಯಾದಿಯಾಗಿ ಸಂಪತ್ತುಗಳು ಉಂಟಾಯಿತೆಂದು ಹೇಳಲು ಕಟ್ಟಿಗೆ ಮಾರುವವನು ಅತ್ಯಂತ ಸಂತೋಷದಿಂದ ಆ ಸ್ವಾಮಿಯ ಪ್ರಸಾದ ಭಕ್ಷಿಸಿ ಜಲ್ಪಾನ ಮಾಡಿ ಆ ದಿವಸ ಕಟ್ಟಿಗೆ ಮಾರದ ಹಣದಲ್ಲಿ ಶ್ರೀ ಸತ್ಯನಾರಾಯಣ ವ್ರತವನ್ನು ಮಾಡಬೇಕೆಂದು ಸ್ವಾಮಿಯನ್ನು ಧ್ಯಾನಿಸುತ್ತಾ ತಲೆಯ ಮೇಲೆ ಹೊರೆಯನ್ನಿಟ್ಟುಕೊಂಡು ಆ ಪಟ್ಟಣದಲ್ಲಿ ಪುಣ್ಯವಂತರಾದ ಧನಿಕರು ಎಲ್ಲಿರುವರೋ ಅಲ್ಲಿಗೆ ಹೋದನು. ಆ ದಿವಸ ಎಂದಿಗಿಂತಲೂ ತ್ರಿಗುಣವಾದ ಲಾಭವನ್ನು ಪಡೆದು ಆ ಹಣದಿಂದ ಚೆನ್ನಾಗಿ ಪಕ್ವವಾದ ಬಾಳೆಹಣ್ಣು, ಸಕ್ಕರೆ, ಬೆಲ್ಲ, ಹಾಲು, ಮೊಸರು, ಗೋಧಿ ಹಿಟ್ಟು ಇವನ್ನು ಕಾಲುಪಾಲು ಹೆಚ್ಚಾಗಿರುವಂತೆ ಸೇರಿಸಿ ತೆಗೆದುಕೊಂಡು ತನ್ನ ಮನೆಯಲ್ಲಿ ಸೇರಿ ಬಂಧುಗಳನ್ನು ಕರೆಸಿ ಶಾಸ್ತ್ರೋಕ್ತವಾಗಿ ವ್ರತವನ್ನು ಮಾಡಿದನು.
ಬಸ್ಸಿಗೆ ಬಂದೆ ನೀನ? ಬಸ್ಸಿಗೆ
ವ್ರತದ ಪ್ರಭಾವದಿಂದ ಸಕಲ ಸಂಪತ್ತುಗಳನ್ನು ಪಡೆದು ನಮಃ ಹರಯೇ ನಮಃ.
ಅಲ್ಲಿ ಬಾಯ್ ಬಾಯ್.
ಶ್ರೀಕೃಷ್ಣ ಗೋವಿಂದ ಹರೇ ಮುರಾರೇ ಹೇ ನಾಥ ವಾಸುದೇವ ದಾಮೋದರ ವಿಶ್ವನಾಥ ಮನೋಹರ.
ಸ್ವಾಮಿ ಮಾಡೋಕೆ ಹಠ ಮಾಡ್ಬೇಡ. ನಮಸ್ಕಾರ ಮಾಡು, ನಮಸ್ಕಾರ ಮಾಡು. ಈಗ ಚಿನ್ನಕ್ಕನ್ ಮುಂದೆ ಕುಂದ್ರು.
ಸ್ನೇಹಿತರೆ, ಪೂಜೆ ಅಂತೂ ನಡೆದೈತಿ, ನೋಡ್ತಾ ಇರ್ಬೋದು. ಇಲ್ಲಿ ನಮ್ಮ ತರುಣ್ ನೋಡ್ರಿ ಎಷ್ಟು ಬೇರಿಕೆದನ, ನಮ್ಮ ತಂಗಿಗೆ ಹೆಂಗೆ ಹಂಗ್ಸಾಕತ್ತಾನು. ಈಗ ನೋಡ್ರಿ ಎಷ್ಟು ಜೋರು ಮಾಡ್ತಾನೋ ಅವರಪ್ಪ ಇದ್ದಾನಂತ ಹೇಳಿ ಬೆರಕಿ. ಸೊ ಈ ರೀತಿ ಮಾಡತ್ತಿದ್ದ ಅಂದ್ರೆ ದೊಡ್ಡ ತಮ್ಮ ಅಂದ್ರೆ ಎಷ್ಟು ಪ್ರೀತಿ ರೀ ಇಬ್ಬರಿಗೂ ಅಷ್ಟೇನ. ತನು ಆಯಿತು, ತರುಣ್ ಆಯಿತು, ಅವ್ನು ಬಿಟ್ಟು ಒಟ್ಟು ಸರಿಯೋದನ ಇಲ್ಲ.
ಈಗ ತರುಣನ ತಮ್ಮ ಎತ್ಕೊಂಡಂದ್ರೆ ತನು ಹಠ ಮಾಡಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾಳೆ, ನನಗೂ ಕರ್ಕೊ ನನಗೂ ಎತ್ಕೋ ಅಂಥೇಳಿ. ಇಷ್ಟೊತ್ತನ ನೋಡಿದ್ರೆ ಅನ್ಸುತ್ತೆ ಅದೇ ರೀತಿ ನಡೆದಿತ್ತಕ್ಕಿದ. ಮತ್ತು ನಾವು ರಂಬಿಸಿ ಆಕಿನ ಈ ಕಡೆ ಕರ್ಕೊಂಡು ಈ ಕಡೆ ಕೂಡ್ಸಾಕತ್ತಿದ್ವಿ. ಮತ್ತು ಹೋಗಿ ನಮ್ಮ ಅಮ್ಮನ ಹತ್ರ ಕೂಡ್ತೀನಿ ಅಂಥೇಳಿ ಹೋಗಿ ಚಿಂಟುನ ಬಾಜು ಕೂತಾಳ ಪೂಜೆ ಮುಂದ್ಗಡೆ. ಈ ಕಡೆ ಒಂದು ಚೇಷ್ಟೆ ನಡೆದ ಬಿಟ್ಟಿತ್ತು, ನೋಡ್ತಾ ಇದ್ದೀರಲ್ಲ, ಒಂದು ಬಿಡಂಗಿಲ್ರಿ, ಇನ್ನೂ ಒಂದು ಹೆಚ್ಚಿಗೆನ ಮಾಡಿ ತೋರಿಸ್ತಾನ ಅನ್ಬೋದು. ಅಷ್ಟೊಂದು ಏನಂದ್ರೆ ಚೂಟಿ ಅದಾನ, ಬೆರಕೆ ಅದಾನ ನೋಡ್ರಿ. ಒಂದು ಕೈ ಬಿಡ್ರಿ ಎರಡು ಕೈ ತೋರಿಸ್ತಾನೆ. ಭಾಳ ಅಂದ್ರೆ ಭಾಳ ಅಂದ್ರೆ ಭಾಳ ಕ್ಯೂಟ್ ಅದಾನ. ಮತ್ತು ಅಷ್ಟೇ ಉಡಾಳ್ ಬೆರ್ಕಿ ನನ್ನ ಮಗ ಅದಾನ ಅವನ. ಸೊ ಈ ರೀತಿ ಅತ್ತಿದು ಅಳಿಯಂದು ಜಗಳ ನಡೆದಿದ್ದಿಲ್ಲೇನ. ಅಪ್ಪಾಜಿ ಎಷ್ಟು ಖುಷಿ ಮೊಮ್ಮಗ ನೋಡ್ರಿ, ಮೊಮ್ಮಗ ಮಾಡೋದು ನೋಡೋರಿಗೆ ಎಷ್ಟು ಖುಷಿ ಆಗಾಕತ್ತಿತ್ತಂದ್ರೆ ಅದನ್ನು ಅಬ್ಸರ್ವ್ ಮಾಡಾಕತ್ತಿದ್ರು ಅವ್ರು ಕೂತ್ಕೊಂಡು ಕೆಲಸ. ಕತಿ ಕೂಡ ಮುಕ್ತಾಯ ಆಗಕ್ಕೆ ಬಂತು. ಪೂಜೆ ಕೂಡ ಅಷ್ಟನ್ನ ಚೆನ್ನಾಗಿ ಮಾಡ್ತಾರೆ, ಒಂದೊಂದು ಸಂಕ್ಷಿಪ್ತವಾಗಿ ಸ್ಟೆಪ್ ಬೈ ಸ್ಟೆಪ್ ಮಾಡ್ತಾರೆ. ಹೀಗಾಗಿ ನಮ್ಗೆ ಇವರೇ ಬರ್ಬೇಕಂತ ಹೇಳಿ ಅನಿಸ್ತೈತಿ. ಭಾಳ ಚಲೋ ತಂಗೆ ಮಾಡ್ತಾರೆ, ಟೈಮ್ ತೊಗೊಂಡು ನೀಟಾಗಿ ಮಾಡ್ಕೊಡ್ತಾರೆ ಪೂಜೆನ.
ಮೊದಲಿ ನಾನು ಅಪ ಆಪದ್ಬಾಂಧವನಾದ ಸತ್ಯನಾರಾಯಣ ದೇವರ ಪೂಜೆ ಮಾಡುತ್ತಾ ಮಾಡುತ್ತೇನೆ. ಹೀಗೆ ಪ್ರಾರ್ಥನಾ ವಚನವನ್ನು ಕೇಳಿ ಸತ್ಯನಾರಾಯಣನಿಗೆ ಪುನಃ ಭೂಮಿಯ ಮೇಲೆ ದೀರ್ಘವಾಗಿ ನಮಸ್ಕಾರ ಮಾಡಿದನು. ಆಗ ದೀನ ಬಾಲಕನಾದ ಸತ್ಯನಾರಾಯಣ ಸಂತುಷ್ಟನಾದನು. ತದನಂತರ ಭಕ್ತವತ್ಸಲನಾದ ಸತ್ಯನಾರಾಯಣ ಕೃಪೆಯಿಂದ ಆಕಾಶವಾಣಿ ನುಡಿದ್ದೇನೆಂದರೆ, ಎಲೆಯ ವೈಶ್ಯನೇ, ನಿನ್ನ ಮಗಳು ಪ್ರಸಾದ ತ್ಯಾಗ ಮಾಡಿ ತನ್ನ ಪತಿಯನ್ನು ನೋಡಲು ಬಂದಿದ್ದರಿಂದ ಆಕೆಯ ಪತಿ ನಿಶ್ಚಯವಾಗಿ ಅದೃಶ್ಯನಾಗಿದ್ದಾನೆ. ಇದಕ್ಕೋಸ್ಕರ ಮನೆಗೆ ಹೋಗಿ ಸ್ವಲ್ಪವಾದರೂ ಪ್ರಸಾದ ಭಕ್ಷಣೆ ಮಾಡಿದರೆ ಪತಿಯನ್ನು ಹೊಂದುವಳೆಂದು ನುಡಿಯಲು ಆಕಾಶವಾಣಿ ವಾಕ್ಯವನ್ನು ಕೇಳಿದವಳಾಗಿ ಅತಿ ತ್ವರೆಯಿಂದ ಸ್ವಗೃಹಕ್ಕೆ ಹೋಗಿ ಪ್ರಸಾದ ಭಕ್ಷಣೆಯನ್ನು ಮಾಡಿ ಹಿಂದಿರುಗಲು ಅಲ್ಲಿ ಪತಿಯನ್ನು ಕಂಡು ಕಲಾವತಿಯು ಆನಂದದಿಂದ, ಎಲೆ ತಂದೆಯೇ, ಈಗ ಮನೆಗೆ ಹೋಗೋಣ ನಡೆಯಿರಿ, ವಿಳಂಬ ಏತಕ್ಕೆ ಮಾಡುತ್ತೀರಿ ಎನ್ನಲು ಮಗಳ ಮಾತಿನಿಂದ ಆ ವೈಶ್ಯನಿಗೆ ಬಹಳ ಸಂತೋಷ ಉಂಟಾಯಿತು. ಆನಂತರ ಯಥಾವಿಧಿಯಿಂದ ಶ್ರೀ ದೇವರ ಪೂಜೆ ಮಾಡಿದನು. ಮತ್ತು ಪ್ರತಿ ಮಾಸದಲ್ಲೂ ಪೂರ್ಣಿಮಾ ಸಂಕ್ರಾಂತಿ ಈ ವರ್ಷಕಾಲದಲ್ಲಿ ಸತ್ಯನಾರಾಯಣ ಪೂಜೆಯನ್ನು ಮಾಡುತ್ತನಾದನು. ಈ ಪ್ರಕಾರ ಹೊಂದಿದನು ಎಂಬುದಾಗಿ ಸೂತ ಪುರಾಣಿಕರು ನಾಲ್ಕನೇ ಅಧ್ಯಾಯದಲ್ಲಿ ಹೇಳುತ್ತಾ ಇದ್ದಾರೆ. ಇಲ್ಲಿಗೆ ನಾಲ್ಕನೇ ಅಧ್ಯಾಯ ಮುಕ್ತಾಯವಾಗುತ್ತದೆ. ಹರಯೇ ನಮಃ, ಹರಯೇ ನಮಃ, ಹರಯೇ ನಮಃ. ನಿರೂಪಣೆ ಮಾಡಿದರು. ಪಂಚಮೋಧ್ಯಾಯ ಪ್ರಾರಂಭ. ನಾವಾಗಲೇ ಸ್ವಭಾವಾತ್ ಕರೋಮಿ ಯದ್ಯ ಸಕಲಂ ಪರಸ್ಮೈ ನಾರಾಯಣಾಯೇತಿ ಸಮರ್ಪಯಾಮಿ. ಪಂಚಮೋಧ್ಯಾಯ ಪ್ರಾರಂಭ. ಸೂತ ಪುರಾಣಿಕರು ಮತ್ತೆ ಐದನೇ ಅಧ್ಯಾಯದಲ್ಲಿ ಹೇಳುತ್ತಾರೆ, ಎಲೆ ಶೌನಕಾದ ಋಷಿಗಳೆಲ್ಲ ಕೇಳಿರಿ, ನಾನು ನಿಮಗೆ ಎರಡನೇ ಸಲ ಇನ್ನೂ ಒಂದು ಇತಿಹಾಸ ಹೇಳುವನು. ಪೂರ್ವದಲ್ಲಿ ಅಂಗಧ್ವಜನೆಂಬ ರಾಜ ವಾರ್ತಾ ವಾರ್ತಾ ವಿಘ್ನಾತಿ ಪೂರ್ವೇ ಪೂರ್ವೇ ಪ್ರೇಮ ಕಾರಯಾತಿ ಸರ್ವಾಂಗೇ ಸುಂದರ ಉದಸೆಂದೋರಾತಿ ಕಂಠೇ ಮಾಳ ಮುಖ ಫಳಾಚಿ ಜಯ ದೇವ ಜಯ ಮಂಗಲ ಮೂರ್ತಿ ದರ್ಶನ ಮಾತ್ರೆ ಮಾನ ಕಾಮನ ಪೂರ್ತಿ ಜಯ ದೇವ ಜಯ ದೇವ. ರತ್ನ ಗಜದ ಬೇರ ರತ್ನ ಗಜದ ಬಾರ ಗೌರಿ ಕುವರ ಚಂದನಾಚಿ ಗೋಡಿ ಕುಂಕುಮ ಕೇಶರ ಹೀರೆ ಜಡಿತ ಮುಕುಟ ಶೋಭ ತೋಭರ ಋಣಧುಣತೆ ಲೋಕೋರೆ ಚರಣೆ ಘಾಗರಿಯ ಜಯ ದೇವ ಜಯ ದೇವ ಜಯ ಮಂಗಲ ಮೂರ್ತಿ ದರ್ಶನ ಮಾತ್ರೆ ಮಾನ ಕಾಮನ ಪೂರ್ತಿ ಜಯ ದೇವ ಜಯ. ಲಂಬೋದರ ಪೀತಾಂಬರ ಫಣಿವರ ಮಂಧನ ಶರಣ ಸೊಂಡ ವಕ್ರ ತುಂಡ ತ್ರಿನಯನ ವಾಟ ಹೇ ಸದನ ಸಂಕಟೆ ಭಾವಾವೆ ನರವಾಣಿ ರಕ್ಷಾವೆ ಪ್ರಬಲ ವಂದನಾ ಜಯ ದೇವ ಜಯ ದೇವ. ದರ್ಶನ ಮಾತ್ರೆ ಮಾನ ಕಾಮನ ಪೂರ್ತಿ ಜಯ ದೇವ ಜಯ ದೇವ.
ಆರತಿ ಜ್ಞಾನರಾಜ ಮಹಾಕೈವಲ್ಯ ತೇಜ ಸೇವತಿ ಸಾಧು ಸಂತ ಗೋಪಾಲ ಜ್ಞಾನ ಜಗಿ ಹಿತ ನೆನತಿ ಕೋಣಿ ಅವತಾರ ಪಾಂಡುರಂಗ ನಾವಾರ್ತಿ ಜ್ಞಾನಿ ಆರತಿ ಜ್ಞಾನರಾಜ ಮಹಾಕೈವಲ್ಯ ತೇಜ ಸೇವತಿ ಸಾಧು ಸಂತ ಮನು ಮಿಲನ ಮಾಜ ಆರತಿ ಜ್ಞಾನರಾಜ ಪ್ರಗಟ ಕುಯ ಬೋಲೆ ವಿಶ್ವ ಭ್ರಮಚಿ ಕೇಲೆ ರಾಮ ಜನಾರ್ದನೆ ಪಾಯಿ ಮಸ್ತಕ ದೇವಿ ಆರತಿ ಜ್ಞಾನರಾಜ ಮಹಾಕೈವಲ್ಯ ತೇಜ.
ನಮಃ ಅಚ್ಯುತಾಯ ನಮಃ ಅನಂತಾಯ ನಮಃ ಗೋವಿಂದಾಯ ನಮಃ ನಮೋ ನಮಃ ವಿಷ್ಣವೇ ನಮೋ ವಿಷ್ಣವೇ ನಮೋ ವಿಷ್ಣವೇ ನಮಃ. ಬೋಲ ಪುಂಡಲೀಕ ವರದಾನ ವಿಠ್ಠಲ ಶ್ರೀ ಜ್ಞಾನದೇವ ತುಕಾರಾಮ್ ಸಂತ
सकल साधु संत
ಸಂತ ಮಹಾರಾಜ ಕಿ ಜೈ.
ಮಹಾರಾಜ ಕಿ. ತರಂಗ ಬ್ರಾಹ್ಮಣ ಪೂಜಾಂ ಕರಿಷ್ಯೆ, ಶ್ರೇಯೋಗ್ರಹಣಂ ಕರಿಷ್ಯೆ. ಪಂಚಾಮೃತ ಕೊಡ್ರಿ ಎಲ್ಲರಿಗೂ.
ಬೆಳಗುಣ.
ಕೊಡ್ಬಾ, ತಗೋ.
ನಂಗೆ ಬ್ಯಾಡ ಪಾಸ್ವರ್ಡ್.
ಏಯ್, ಪ್ರಸಾದ್ ವಲ್ಲ ಅಂತಾರನ ಶಾನೆ?
ಬರ್ರಿ ತಗೋರ.
ತಗೋಬೇಕು ಪ್ರಸಾದ್, ಒಲ್ಲೆ ಅನ್ಬಾರ್ದು.
ಇದನ್ನ ಗಂಗಾ ಪ್ರಸಾದ್ ತೆಗೀರಿ.
ನಂಗೆ ಪ್ರಸಾದ ಅಟ್ಟ ಬೇಕು.
ಹ್ಞೂ ಹ್ಞೂ ಪ್ರಸಾದ್ ತಗೋಬೇಕು.
ಪ್ರಸಾದ ಅಟ್ಟ ಬೇಕು.
ಸ್ನೇಹಿತರೆ, ಪೂಜೆ ಅಂತೂ ಕಂಪ್ಲೀಟ್ ಆಯ್ತು ನೋಡ್ರಿ. ಸೊ ಪೂಜೆ ಆದ ತಕ್ಷಣ ಎಲ್ಲರೂ ಊಟಕ್ಕೆ, ಅಂದ್ರೆ ಅಕ್ಕಪಕ್ಕದವ್ರಿಗೂ ಹೇಳಿದ್ಲವ್ವ. ಸೊ ಇದು ಎರಡನೇ ಪಂಕ್ತಿ ರೀ. ಅವನ್ನೇ ಪಂಕ್ತಿ ವಿಡಿಯೋ ಶೂಟ್ ಮಾಡೋಕ್ಕಾಗಿಲ್ಲ ನನಗೆ. ಸೊ ಇದು ಎರಡನೇ ಪಂಕ್ತಿ ಊಟಕ್ಕೆ ಕೂತಾರ ನೋಡ್ರಿ ಎಲ್ಲರೂ ಕೂಡ. ಮತ್ತು ಊಟಕ್ಕೆ ಹೇಳ್ದಾಗೆ ಇರ್ತೈತೆ ರೀ ಮಾಮೂಲಿನ. ಮಡ್ಕಿಕಾಳು ಪಲ್ಯ ಮಾಡಿದ್ರು, ಬದ್ನೆಕಾಯಿ ಪಲ್ಯ ಮಾಡಿದ್ರು, ಕೋಸಂಬರಿ, ಮೊಸರು, ಚಟ್ನಿ, ಉಪ್ಪಿನಕಾಯಿ, ರೊಟ್ಟಿ, ಚಪಾತಿ, ಅದ್ರ ಜೊತೆಗೆ ಹೋಳ್ಗೆ, ತುಪ್ಪ, ನಂತರ ಸಂಡಿಗೆ, ಅನ್ನ, ಸಾರು, ಇಷ್ಟೊಂದೆಲ್ಲ ಊಟಕ್ಕೆ ಇತ್ತು ನೋಡ್ರಿ ಸ್ನೇಹಿತರೆ. ನೋಡ್ತಾ ಇದ್ದೀರಲ್ಲ. ಸೊ ಈಗ ಮೂರನೆಯ ಒಂದು ಸತ್ಯನಾರಾಯಣ ಪೂಜೆ ಮುಗೀತಂತ ಹೇಳ್ಬೋದು. ಮೊದಲಿಗೆ ಚಿಕ್ಕಮ್ಮರ ಮನೆಯೊಳಗಾಯಿತು, ಹಾಗೇನ ತಂಗಿ ಮನೆಯೊಳಗಾಯಿತು, ಈಗ ಅವ್ವಾರ ಮನೆಯೊಳಗೂ ಮುಗೀತು. ಸೊ ನೆಕ್ಸ್ಟ್ ಮತ್ತೆ ಯಾರ ಮನೆ ಒಳಗಿರ್ತೈತಿ, ಯಾವಾಗ ಇರ್ತೈತಿ ಅದನ್ನು ಕೂಡ ನಿಮ್ಮ ಜೊತೆ ನಾನು ಖಂಡಿತವಾಗ್ಲೂ ಶೇರ್ ಮಾಡ್ಕೊಂಡು ಮಾಡ್ಕೊಳ್ತೀನಿ. ಸೊ ನೀವು ಮಾಡ್ತ್ರ ತಪ್ಪದೆ ನನ್ನ ಚಾನಲ್ನ ನೋಡ್ತಾನೆ ಇರ್ರಿ, ಎಲ್ಲ ವಿಡಿಯೋಗಳ್ನು ತಪ್ಪದೆ ನೋಡ್ತಾ ಇರ್ರಿ, ಹೀಗೆ ಸಪೋರ್ಟ್ ಮಾಡ್ತಾ ಇರ್ರಿ ಅಂತ ಕೇಳ್ಕೊಳ್ತೀನಿ. ನಿಮ್ಮೆಲ್ಲರಿಗೂ ಈ ಒಂದು ವಿಡಿಯೋ ಹೆಂಗೆ ಅನ್ನಿಸ್ತು ಅದನ್ನು ಕೂಡ ತಿಳಿಸ್ರಿ. ಇಷ್ಟ ಆದ್ರೆ ತಪ್ಪದ ಲೈಕ್ ಕೂಡ ಮಾಡಿರಿ, ಹಾಗೆ ಎಲ್ಲರೊಂದಿಗೆ ಶೇರ್ ಮಾಡಿರಿ. ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಯಾರೆಲ್ಲ ಇದ್ದಾರೆ ಎಲ್ಲರೊಂದಿಗೆ ಶೇರ್ ಮಾಡಿರಿ ಸ್ನೇಹಿತರೆ. ಹಾಗೇನ ಯಾರೆಲ್ಲ ಇನ್ನೂ ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬಾಜು ಇರುವಂಥ ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಇಟ್ಕೊಂಡ್ಬಿಟ್ರಿ ಅಂದ್ರೆ ನಾ ಹಾಕುವಂಥ ಪ್ರತಿಯೊಂದು ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಫಸ್ಟ್ ಬಂದು ತಲುಪ್ತೈತಿ. ಎಲ್ಲರಿಗಿಂತ ಮುಂಚೆ ನೀವೇ ವಿಡಿಯೋನ ನೋಡ್ಬೋದು, ಹಾಗೆ ಸಪೋರ್ಟ್ ಮಾಡ್ಬೋದು, ನೀವು ಕೂಡ ಎಂಜಾಯ್ ಮಾಡ್ಬೋದು. ಸರಿ ಸ್ನೇಹಿತರೆ, ಮತ್ತೊಂದು ವಿಡಿಯೋಂದಿಗೆ ಭೇಟಿ ಆಗ್ತೀನಂತ. ಅಲ್ಲಿವರೆಗೂ ಎಲ್ಲ ನನ್ನ ಪ್ರೀತಿಯ ಸ್ನೇಹಿತರಿಗೂ ಧನ್ಯವಾದಗಳು.